ಭಗವದ್ಭಕ್ತರೇ, ಗುರು ಒಂದು ಪಂಡ ಒಂಜಿ ಬೊಲ್ಪು ಒಂದರ್ಥ. ಅಜ್ಞಾನದ ಕತ್ತಲೆ ಇತ್ತಿನಲ್ಪ ಬೊಲ್ಪುದ ಅಗತ್ಯತೆ ಉಂಡು. ಅಂಚಾಂದ್ ಬೊಲ್ಪು ಬಣ್ಣಗ ಕತ್ತಲೆ ಬಲ್ತುರುಂಡು ಒಂದು ಪರಿಚಯ ಪೂಜೆ ಅವು ಬಲ್ತದ ಆದಿಪ್ಪು. ಅಂಚಾದ್ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರು ಭಕ್ತಿ ಇನ್ಪಿನವು ಬಾರಿ ಶ್ರೇಷ್ಠವಾಯಿನವು. ಬೇತೆ ಬೇತೆ ಭಕ್ತಿ ನಮ್ಮ ತೂವೊಂದ, ಬೇತೆ ಬೇತೆ ಭಕ್ತಿಡು ನವವಿಧ ಭಕ್ತಿ ಎಂದು ನಮ್ಮ ಶ್ರೇಷ್ಠವಾದ ತೂವೊಂದ. ಇನಿ ನಂಗೆ ಬೋಡ್ತನೆ ಒಂದು ಕೆಂಡ ಗುರು ಭಕ್ತರಿಗೆ ಗುರು ಭಕ್ತಿದ ಬಗೆಟ್ ತೆರಿಪು ದಾದ ಪುಟ್ಟಾವಳಿ. ಈ ಏಳು ದಿನದ ವ್ರತ ಮಲ್ತಂಡ ಮಾತ ಮುಗಿನ ಅಂದಿಕ್ರೆ ಪರ್ನಿಕ್ಲಿ ಈ ಏಳು ದಿನಟ್ಟೆ ಮಾತ ಮುಗಿಪುಣೆ ಒಂದು ಸುರುವಾಪುಣೆ ಆತೆ, ಒಂದು ಸುರುವಾಪುಣೆ ಆತೆ ಗುರುಭಕ್ತಿಗೆ. ನಿಜವಾಯಿನ ಗುರುಭಕ್ತಿ ಏನು ಪಂಡ ಅರ್ಪಣಾ ಭಾವದ ಸೇವೆ. ಅರ್ಪಣಾ ಭಾವದ ಸೇವೆ ಭಾರಿ ಶ್ರೇಷ್ಠವಾಯಿನವು. ದಲ ಬಯಕಂದೆ ಮಲ್ಪುನಂಚಿನ ಸೇವೆ. ಮತ್ತು ಸೇವೆಗೆ ಬೇತೆ ಬೇತೆ ರಂಗು ಕೊರ್ಪ ನಮ್ಮ ಸೇವೆದ ರಂಗಿಗೆ ಎಂಚ ಅನ್ಕೆಂಡ ಆಯೆ ತೂಯನ ಇಂಬಿಯೆ ತೂಯನ ಅನ್ ಸೇವೆ ಮನ್ಪುನೇನು ಐನ್ ತೂವೊಂದುಪ್ಪ ನಮ್ಮ ಆಯೆ ಇಂಬಿಯೆ ತೂಪುನ ನಮ್ಮ ತೂಯರಿಗೆ ಬಲ್ಲಿ ನಿಜವಾಯಿನೇ ಒರಿ ನಮ್ಮ ಉಳೈತ್ತೊಂದೇ ಐನ್ ತೂಪೆ ಇನ್ಪಿನಂಜಿ ಭಾವನೆ ಬತ್ತನಂದಾಂಡ ನಿಜ ಅರ್ಥದ ಸೇವೆ ಆಪುಂಡು. ಇಜಿಂದ ಕಣ್ಣುಗಟ್ಟದ ಸೇವೆ ಆಪುಂಡು ಅದೇ. ಅಂಚಾದ ಅರ್ಪಣಾ ಭಾವ ಅಂತ ಪಂಡಿಡ್ದು ಕೈಟ್ ಬೇಕು ಇನ್ಪಿನವು ದಾಲಜ್ಜಿ ಯಾನ್ ಮಲ್ತನ ಎಂಚಿನ ಬರು ಇನ್ಪಿನ ಒಂಜಿ ಅಪೇಕ್ಷೆನ ದೀವಂದೆ ಐಕ್ ಭಾರಿ ಶ್ರೇಷ್ಠವಾಯಿನ ಸಂಗತಿನ ದಾಸರು ಪನ್ಪೇರು. ಗುರುಭಕ್ತಿಯನ್ನು ಏಕೆ ಮಾಡಬೇಕು, ಗುರುಭಕ್ತಿಯಲ್ಲಿ ಏನು ಅಡಗಿದೆ?
ಭಕ್ತರಿಜ್ಜಿಂದಾಂಡ ಭಗವಂತಗ್ಲ ದಾಲಜ್ಜಿ ಬೇಲೆ ದಾಲ ಬೇಲೆ ಇಜ್ಜಿ. ಅಂಡ ಭಕ್ತರಿತ್ತಿನ ಭಗವಂತಗ ಬೇಲೆ ಉಂಡು, ಭಗವಂತ ಎತ್ತಿನಿಟ್ಟು ನಮ್ಮ ಮಾತ ಉಳ್ಳ ಒಂಜಕ್ಕೊಂಜಿ ಪೋತೊಂದು ಪೋಪುನಂಚಿನ ಸಂಗತಿ ಅವು. ಪಣವುಗು ರಡ್ಡು ಮೋಣೆ ಇತ್ತಿಲೆಕ್ಕ ಕಿಂಗ್ ಲೆಟರ್ ಎಂಚ ಉಂಡ ರಡ್ಡು ಮೇಲ ಬೋಡು. ಖಾಲಿ ಮುದ್ರೆ ಉಪ್ಪುನಗ ನೆನೆಂಜಿ ಮೆಟ್ಟಿ ಏತು ಪಣ ಒಂದು ಲೈಟ್ ಬರೆದುಪ್ಪುಂಡು ಅವುಳ ಬೋಡು. ಅಪಗ ಐಕ್ ಲೆಕ್ಕ ಈತೆಕ್ ಈತೊಂದು ಲೆಕ್ಕಾಚಾರ ಬರ್ಪುಂಡು. ಈ ಮೇಟ್ ಒಂಜಿ ಮೋರ ಬೋಡು. ಅಂಚನೆ ನಮ್ಮ ಬದುಕಿಡ್ಲ ರಡ್ಡುಲ ಅಗತ್ಯತೆ ಉಂಡು. ಇನಿ ಶ್ರೇಷ್ಠವಾದ ಗುರು ಭಕ್ತರ ಬಗ್ಗೆ ಪನ್ಪುಂದಾಂಡ ತ್ಯಾಗ ಬೊಕ್ಕ ಸೇವೆ ಇನ್ಪಿನವು ದಿಂಜಿದುಪ್ಪೊಡಕ್ಲೆಡ. ಗುರು ಸೇವೆ ಮಲ್ಪುನಲ್ಪ ದ್ವೇಷಗೆ ಎಡೆಜ್ಜಿ, ಅವಳು ಪ್ರೀತಿಗೆ ಎಡೆ ಉಂಡು. ಗುರು ಭಕ್ತರಲ್ಲಿ ರಾಗದ್ವೇಷವಿರದು. ರಾಗದ್ವೇಷದ ಅಂಟು ಪುಣೆ ಓಳು ಒಂದು ಕೆಂಡ ದ್ವೇಷ ಎತ್ತಿನಲ್ಪ ಮಾತ್ರ, ಪ್ರೀತಿ ಎತ್ತಿನಲ್ಪ ಆ ರಾಗದ್ವೇಷಕ್ಕೂ ಎಡೆ ಪೂಜೆಗೆ. ನಿಕ್ಲೆ ಗೊತ್ತುಂಡು ಗುರು ಇನ್ಪಿನಕ್ಕೆ ಕೃಷ್ಣ ದೇವರಿಗ್ಲ ಕೃಷ್ಣ ಬಲರಾಮರಿಗ್ಲ ಗುರು ತೂತಾರ ನಿಕ್ಲೆ ಸಾಂದೀಪನಿ ಇಂದು ಕೇಂದರ್ ನಿಕ್ಲೆ ಗುರುಕುಲಿತ್ತೇರಿಗೆ. ಅಪಗ ಬೇತೆ ಬೇತೆ ರಾಮದೇವರಿಗ್ಲ ಗುರುಕುಲಿತ್ತರಿಗೆ ವಸಿಷ್ಠರು ಇಂದು. ಯೋಗ ವಾಸಿಷ್ಠ ಅಂದು ಒಂಜಿ ಉಂಟು ಗ್ರಂಥ, ಬಾರಿ ಬೃಹತ್ ಗ್ರಂಥವು, ಬಾರಿ ಪೊರ್ಲುಡು ಚಿಂತನೆ ಐತ ಉಳಾಯ್ಡು ಉಂಟು. ವಸಿಷ್ಠರ್ನ ಸಂವಾದದ ರೀತಿಯಲ್ಲಿ ಪೋಪುನವು ರಾಮಗ ಬರ್ಪುನಂಚಿನ ವೈರಾಗ್ಯದ ಬಗ್ಗೆ ಮಾತ ಸಂಗತಿಗಳು ಉಂಟು. ಅಂಡ ಪುಣ್ಯ ವಿಶೇಷ ಅಯೋಧ್ಯೆಡು ರಾಮ ಮಂದಿರ ನಮ್ಮ ಕಾಲೋಡು ಆಪಣಿ ಒಂಜಿ ಪುಣ್ಯ ವಿಶೇಷತೆ ಉಂಟು. ನಾವು ಮಾತ ಧನ್ಯರ ಐತ ಬಗೆಟ್ ಪುಣ್ಯ ಪುಣ್ಯ ಮಾತ ಪಟ್ಟಣಂಚಿನ ಪುಣ್ಯ ಸಂಚಯನದ ಒಂಜಿ ಸಮಯ ಅಲ್ಲ. ಸೇರೊಂದು ರಾಮ ರಾಮ ಅನ್ಕೊಂಡ್ರೆ ಅವಕಾಶಗಳು ಉಂಟು. ಉಡಲ್ ಒಂಜಿ ರಾಮ ಮಂದಿರ ಒಂಜಿ ಉದಾಹರಣೆ ಕೊರ್ಪುಂಡು ಗುರುಕುಲೆ ನಮ್ಮ ಕಷ್ಟನೇ ಆಗ್ತದೆ. ಸ್ಫಟಿಕದ ಮಾಲೆ ಆಪುಂಡು. ಮಾಲೆ ಓಯ್ತಾನ್ ಮುಖ್ಯ ದಾಯಿಗೆ ಪಾಡು ಅನ್ಪಿನ ಉದ್ದೇಶ ಮಾಡ ಉಪ್ಪೊಡು. ಉದ್ದೇಶ ಎಡ್ಡೆ ಉಂಡು ನಮ್ಮ ಆಯ್ತಾ ಎಂಚಿನ ಫಲಿತಾಂಶ ಅನುಕೂಲ ಆಗಿ ನಂಗೆ ಸಾಧ್ಯತೆ ಉಂಟು. ಎಡ್ಡೆ ಒಂಜಿ ದಿನೊಡು ನಮ್ಮ ಮಾತು ಮುಲ್ಪ ಸೇರೊಂದ ಸಪ್ತಾಹ ನಡಪುಂಡು, ಏಳು ದಿನದ ಯಾಗವನ್ನು ನಡಪುಂಡು, ಏಳು ದಿನದ ಪಾರಾಯಣ ನಡಪುಂಡು, ಏಳು ದಿನದ ಭಾಗವತಗಳು ಕೇನ ಕತೆ ಕೇನೋ ನಂಗೆ ಬೇತೆ ಬೇತೆ ವಿಚಾರಗಳು ನಮ್ಮ ಎದುರು ಬರ್ಪುಂಡು. ತಾಳಮದ್ದಳದ ಮೂಲಕವಾದ ಕೆಲವು ವಿಷಯಗಳು ಮಾತ್ರ ಒಂಜಿ ಚಿಂತನ ಮಂಥನ ನಡಪುಂಡು. ನಂಗೆ ಗೇನದ ಅದೇನು ದಿಂಜಾರೆ ಬೋಡ್ತನಾಥ ಅವಕಾಶಗಳು ಉಂಟು. ಈ ಲೌಕಿಕ ಜಗತ್ತಿನ ನಮ್ಮ ಉಳ್ಳ ಬಲಿಪುನಗ ಅಲೌಕಿಕದ ದೃಷ್ಟಿ ನಮ್ಮಡ ಬೋಡು. ಅಂಚೆತ್ತನ ಮಾತ್ರ ನಮ್ಮ ಬದುಕು ಎಡ್ಡೆ ಆಪುಂಡು ಪಂಡೊಂದು ಮಾಲೆ ಧಾರಣೆ ಮಾಡ್ನಾಗೆ ಸೂಚನೆ ಪ್ರತಿ ವರ್ಷದ ಪಾಂಡು ಹೊಸತ್ತು ನಿಕ್ಕದಲ್ಲ ಪನ್ನೊಂದು ದಾಲಜ್ಜಿ.
Digambara.
ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ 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 ಶ್ರೀಪಾದವಲ್ಲಭ ದಿಗಂಬರ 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 ಶ್ರೀಪಾದವಲ್ಲಭ ದಿಗಂಬರ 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 ಶ್ರೀಪಾದವಲ್ಲಭ ದಿಗಂಬರ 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 ಶ್ರೀಪಾದವಲ್ಲಭ ದಿಗಂಬರ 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 ಶ್ರೀಪಾದವಲ್ಲಭ ದಿಗಂಬರ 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 ಶ್ರೀಪಾದವಲ್ಲಭ ದಿಗಂಬರ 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 ಶ್ರೀಪಾದವಲ್ಲಭ ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ಮತ್ತೆ ಪಾಲ್ಪಡೆಯೊಂದಿಲ್ಲ. ಪುಣ್ಯ ಸಂಚಯನ ಪಣ್ಣಾಗ ಒಂತೆ ಆಲೋಚನೆ ಮನ್ಪೊಡಿ ನಮ್ಮ ವಾ ರೀತಿಯಲ್ಲಿ ಪುಣ್ಯಾರ್ಜನೆ ಆವಳಿ ಸದ್ವಿಚಾರಗಳೇನು ಕೆವಿ ಕೇಳೋನ್ನ ಮೂಲಕವಾದ ಮನಸ್ಸುನಂತೆ ಎಡ್ಡೆ ವಿಚಾರಗಳನ್ನು ಚಿಂತನೆ ಮನ್ಪುನ ಮೂಲಕವಾದ ಒಂಜಾತ್ ಎಡ್ಡೆ ಪುದಂಚಿ ನಡಪೆರ ನಂಗೆ ಸಾಧ್ಯತೆ ಆಪುಂಡು ಅಂತ. ದತ್ತ ಜಯಂತಿದ ಒಂಜಿ ನಿಮಿತ್ತವಾದ ಸಪ್ತಾಹ ಏಳು ದಿನ ಅವು ನಡಪುಂಡು. ಏಳು ದಿನೊಟ್ಟು ಭಾಗವತ ಸಪ್ತಾಹ ಅಂದು ಏಳಕ್ಕೆ ಬಾರಿ ಅರ್ಥಗಳುಲ್ಲ. ಏಳಿನ ಪಿನಕ್ಕೆ ಜ್ಯೋತಿಷಾಸ್ತ್ರದ ಬಗೆಟ್ಟು ಕೇತು ಇನ್ಪಿನೊಂಜಿ ಶಬ್ದ ಬರ್ಪುಂಡು. ಅವು ಮಲ್ಲ ಶಕ್ತಿಲಂದು ಗೇನದ ಒಂಜಿ ವಿಷಯಲಂದು. ಇನಿ ನಂಗೆ ಬೋಡ್ತನಂಚಿನ ವಿಚಾರ ಏಳೆಟ್ಟು ಏಳುಂಟು. ಬ್ರಹ್ಮ ರಾಕ್ಷಸುಗಳ ಒಂಜಾತು ಮೋಕ್ಷ ತಿಕ್ಕನೆ ಏಳು ದಿನ ಶ್ರೀಮದ್ ಭಾಗವತ ಸಪ್ತಾಹದ ಶ್ರವಣ ಮಲ್ತು ಮಲ್ತು ಮಲ್ತದೆ ಒಂಜಾತು ಏಳನೇ ದಿನ ತಾನಿಗೆ ಬೆದರದ ಆ ಗಂಟುಗಳು ಪುಡದೆ ಪಿದೆ ಬತ್ತನಂಚಿನ ಸಂದರ್ಭ ಪಣ್ಪೇರು. ಬ್ರಹ್ಮ ರಾಕ್ಷಸುಗಳ ಸಾಕ್ಷಾತ್ಕಾರ ಅಂಡು ಭಗವಂತನ ಅಂತ. ಬಾಕಿತನಗಳು ಕೇಂಡರಿಗೆ ಎಂಕ್ಲೆಗೆ ಮಾತ ದಾನೆ ದೇವೇರು ತೋಜಿಜೇರು ಯಾನ್ ತೋಜೋಡು ನಂದಾಂಡ ಪೂರ್ಣವಾದ ಒಂಜಿ ರೀತಿಯ ಭಾವನೆ ಆ ಬ್ರಹ್ಮ ರಾಕ್ಷಸುಗಿತ್ತನು. ಒಂದು ಗುಟುಕು ನೀರನ್ನೂ ಸೇವಿಸದೆ ಭಾಗವತವನ್ನು ಆಲಿಸ್ತಾ ಇದ್ದಾನೆ.
ಬಾಕಿದಕ್ಲು ಒಂದು ಅಂಚೆಂಚು ಪೋದು ತಿರುಗದು ಬತ್ತಿದ್ದೇರು. ಅಂಡ ಈ ರಾಕ್ಷಸ ಮಾತ್ರ ಬೆದ್ರದ ಉಳೈಡು ದೆಂಗದು ಕುಳ್ಳುದು ಕೆನೋದಿತ್ತರಿಗೆ. ಒಂಜಿ ಸಪ್ತಾಹದ ಒಂಜಿ ದಿ ಒಂಜಿ ದಿನದ ಮುಗಿನಾಗ ಒಂಜಿ ಗಂಟು ಪುಡಪ್ಪನಿಗೆ, ರಡ್ಡು ಗಂಟು, ಮೂಜಿ ಗಂಟು, ನಾಲ್ಕು ಗಂಟು, ಏಳನೇ ಗಂಟು ಪುಡದಾನೆ ಪಿದೆ ಬತ್ತನಿಗೆ, ಮೋಕ್ಷವಾದ ಪಿದೆ ಬರ್ತದೆ. ಐನ್ ಕೆಣ್ಣ ಕೆಡ್ಡೆ ಅರ್ಥಗಳು ಆಯ್ತ ಉಳೈಡು ಬದುಕದ ನೇರ್ಪ ಮನ್ಪುನ ಸಾಧಿನ ಅವು ತೆರಿಪಾವುಂಡು ಶ್ರೀಮದ್ ಭಾಗವತ. ಬಾರಿ ಪೊರ್ಲ ಕಂಠದ ಸಂಗತಿ ಐಟು ಉಂಡು. ಐನು ಏಳು ದಿನ ಕೇಣ್ಣಕ್ಲು ಒಂಜಿ ನಿಯಮಗಳುಂಡು. ಒಂಜಿ ಗಂಟೆ ಒಳಗೆ ಕೇಂದಿತ್ತೆರಿಗೆ ಅಂಚನೆ. ಬರೀ ಶ್ರೀಮದ್ ಭಾಗವತ ಪ್ರವಚನ ಮಲ್ತದಾನಗ ಮಲ್ತೊಂದು ಪುನಗ ರಡ್ಡನೇ ಮೂಜಿನೇ ನಾಲ್ನೇ ದಿನ ತನಿಗೆ ಒರಿಲ ಕುಂತು ಬಂಡೆಗೆ ಉಂತಲೆ ಇರ್ನವು ಯಾರು ಒಂದು ಹ್ಞೂ ದಾನೆ ಅಂತ ಕೇಂಡರಿಗೆ ದಾನೆ ನಿಕ್ಕದಲ್ಲ ಎಡ್ಡೆ ಆತಿ ಜಾವು ಎಡ್ಡೆ ಮಾತ ಆತನಿ ಎಡ್ಡೆ ರಂಗು ಮಾತ ಇತ್ತನ ಇಟ್ಟು ಅಂಚತ್ತು ಈರ್ನ ಭಾಗವತ ಸಪ್ತಾಹದ ದಿನೊಟ್ಟಿಯಾನ ನಾಲ್ನೇ ದಿನಟ್ಟು ಸೇರಿದೆ ದೇ ನಾಲ್ನೇ ದಿನಟ್ಟೆ ಇರು ಏಳು ಮುಟ್ಟ ಉಂಟಾರು ನಾಲ್ನೇ ದಿನಟ್ಟೆ ಎನ್ನ ಉಂಗಿಲ ಕಂಡದು ಹೋತು ನಂಡಿಗೆ ಎನ್ನ ಉಂಗಿಲ ನೆರ ಕಂಡದೇರು ಈರು ಎಡ್ಡೆ ವಿಷಯ ಎಡ್ಡೆ ವಿಷಯ ಅಂದ್ ಪಂಡೊಂದುಲ್ಲರು ಎನ್ನ ಪೋತನತ ಉಂಗಿಲ ನೆಕ್ಕೇರು ಜನ. ಐಕ್ ಪ್ರವಚನಗಾರ ಪಂಡೇರಿಗೆ ಗಡಿಬಿಡಿ ಆವರ್ಚಿ ಎನ್ನ ಪ್ರವಚನಡು ಈತು ಮುಟ್ಟ ಏರೆಗ್ಲ ದಾಲ ತೊಂದರೆ ಅವನ ಇಜ್ಜಿ ಎಡ್ಡೆಪ್ಪದಂಚೆ ಮಾತೆರ್ಲ ಪೋತೇರು ಈಲ ಪೋಪುನಂಚಿಗೆ ಉಳ್ಳ ದಾಲ ಸಮಸ್ಯೆ ಇಜ್ಜಿ ನಿನ್ನ ಉಂಗಿಲ ತಿಕ್ಕು ಏತೆ ತಾನು ಕೆಂಡರಿಗೆ ರಡ್ಡರೆ ಪವಂದ ಆ ಉಪ್ಪಾಡು ತೊಂದರೆ ಇಜ್ಜಿ. ಅವು ಪ್ರವಚನ ಮಂದಿರ ಮಂದಿರಡು ಪ್ರವಚನ ಮಲ್ತೊಂದಿತ್ತನೆ ಕತ್ತಲದ ಪೊರ್ತು ಸಾಯಂ ಸಂಧ್ಯಾಕಾಲ ಕತ್ತಲ ಒಂದು ಬೈದು ನನದಾನೆ ಕತ್ತಲೆ ಆಪುಂಡು ಶುರು ಅನ್ಪೇರ ಅನಗ ಆರು ಪಂಡರಿಗೆ ತುಲ ನಿನ್ನ ಉಂಗಿಲ ನಿಕ್ಕು ತಿಕ್ಕು ಈತ ದಾನೆ ಅನ್ಪಣ್ಣಾಗ ಹೊರ ಲೈಟ್ ದೆಪ್ಪರೆ ಉಂಟು ಕತ್ತಲೆ ಆಪುಂಡು ಮಾತ ಒಂದು ರಾತ್ರಿದ ಪೊರ್ತು ಕತ್ತಲೆ ಆಪುಂಡು. ಏರೆಗಾಂಡ ಉಂಗಿಲ ತಿಕ್ಕನಕ್ಲು ಯಾನ ಪ್ರವಚನ ಮಂತೊಂದುಲ್ಲ ಮುಲ್ಪ ವ್ಯಾಸಪೀಠ ಉಂಡು ಐಟು ಶ್ರೀಮದ್ ಭಾಗವತ ಒಂದಿತ್ತೆ ಪವಿತ್ರವಾದ ಗ್ರಂಥ. ಅಂಚಾದ ನಿಕ್ಲು ಏರ್ನ ಕೈಕ್ ತಿಕ್ಕದು ನಾ ಉಂಗಿಲ ದಯಮಾಲ್ತದು ಈ ವ್ಯಾಸಪೀಠದ ಮಿತ್ತದಿಲೆ ನಿಕ್ಲು ಏರಂದು ಗೊಂತೆ ಅಪ್ಪುಜಿ ಲೈಟ್ ದೆಪ್ಪ ಎಂಕ್ಲು ಗುರ್ತ ಮದ್ದಿಯೋಲ್ನೆ ಮಂತೆ ಮಯ ಮಯ ಆಪುಂಡತ ಒಂತೆ ಗುರ್ತ ದಿಯೋಲ್ನೆ ಅಡಿಗೆ ಬಲ್ಲೆ ಆತ ಪಂಡದು ಲೈಟ್ ದೆತ್ತು ಒಂಜಿ ಕ್ಷಣ ಓಡಂಡ ಉಂಗಿಲ ಮೆನ್ಕೊಂದು ಉಂಡಿಗೆ ಮೇರ್ನ ವ್ಯಾಸಪೀಠದ ಮಿತ್ತು ಓ ಪಂಡದು ಗೊರ್ಪುಂಡು ಶ್ರೀಮದ್ ಭಾಗವತ ಪಂಡದು ಗೊರ್ಪುಂಡು. ಎಂಚಿನ ಆಳು ಬುದ್ಧಿಗಳು ಮಾತ್ರ ಮರ್ತರು ಹೋಗ್ಪುಂಡು ಅಂಜಿ ಮೂಜಿನ ಇತ್ತದನ್ನು ಕೂಡ ಅವಳ ರಾಡೆ ವಾಚಲ ಬತ್ತದು ಅದು ಬತ್ತನದಾನ ಗೊತ್ತುಜ್ಜಿ ಬತ್ತದುಪ್ಪು ದಯನ್ಕೇಂಡ ಆತ ಶಕ್ತಿ ಉಂಡು ಶ್ರೀಮದ್ ಭಾಗವತವು ಸುಲಭದಾಲಜ್ಜಿ ಶ್ರವಣ ಅಂತ ಭಾರಿ ಶ್ರೇಷ್ಠವಾಯಿನಂಚಿನ ನವವಿಧ ಭಕ್ತಿಡು ಐಕ್ ಸ್ಥಾನಮಾನ ಹೆಚ್ಚುಂಟು. ಇನಿ ಗುರುಚರಿತ್ರದ ಬಗ್ಗೆ ತೂಪುಂದಾಂಡಲ ನಮ್ಮ ಗುರು ದತ್ತ ತತ್ವದ ಬಗ್ಗೆ ತೂಪುಂದಾಂಡಲ ಭಾಗವತದಲ್ಲೇ ಅವು ಮಾತ್ರ ದೆಂಗುದುಂಡು.
ಜೀವನ್ಮುಕ್ತ ಗೀತಾ ಅಂತ ಬರ್ಪುಂಡು, ಉದ್ಧವ ಗೀತಾ ಅಂತ ಬರ್ಪುಂಡು. ಒಂದು ಮಾತ ಒಂಜಕ್ಕೊಂಜಿ ಸಂಬಂಧಪಟ್ಟಂಚಿನ ಸಂಗತಿಗಳು. ಈ ಗುರು ತತ್ವದ ಬಗೆಟ್, ಗುರು ಚಿಂತನದ ಬಗೆಟ್ ಸೂಕ್ಷ್ಮತೆ ನಮ್ಮ ವರ ತೆರಿಯಂದಾಂಡ ಯಾರು ಬದುಕಿಗೆ ಅವು ಮಲ್ಲ ಬುಲ್ಪಾಪುಂಡು ಅಂತ. ಇನಿ ನಮ್ಮ ಮಾತ ಲೌಕಿಕ ಜಗತ್ತಿಡು ನಮ್ಮ ಉಲ್ಲ ಮುರಣಂಜಿ ಸಂಗತಿ ನಡತುಂಡು. ಒಂಜಿ ಮಂದಿರ ನಿರ್ಮಾಣ ಆಪುಂಡತ ನಮ್ಮ ಕಾಲೋಡ ಆಪುಂಡ ತೆನ್ಪಿನ ವಿಶೇಷತೆ ಈ ಸಂದರ್ಭದ ಪಂಡೊಂದು ಸಾಧ್ಯ ಅಂಡುಂದಾಂಡ ಇರುವತ್ತೆರಡನೇ ತಾರೀಕಿಗೆ ಜನವರಿ ಇರುವತ್ತೆರಡಕ್ಕೆ ಮೂಳೆ ನಮ್ಮ ನಾಮ ಸಂಕೀರ್ತನೆ ಬೊಕ್ಕೊಂಜಿ ಮಾತ ಮನ್ಪೆರ ಅವಕಾಶಗಳುಂಡು. ಮಾತೆರ್ಲ ದಿನೊಟ್ಟು ಮುಳು ಪಾಲ್ಪಡಲೆ ಏನು ಪಂಡೊಂದು ಇರುವತ್ತೆರಡು ಒಂಜಿ ಎರಡು ಸಾವಿರದ ಇರುವತ್ತ ನಾಲು ಮಾತ ಅಡ್ಡಗೆಂಟಿಂದಾಂಡ ನಾಲು ತಿಕ್ಕೊಂಡೈಟು. ಆ ನಾಲೆಟ್ಟು ರಾಮೆ ಸೇರ್ದುಲ್ಲೆ. ಸುರೂತ ರಾಮ ಎಂದರೆ ಧರ್ಮ ಅಂದರ್ಥ, ಧರ್ಮ ಅರ್ಥ ಕಾಮ ಮೋಕ್ಷ ಅಂದು ಈ ಚತುರ್ವಿಧ ಪುರುಷಾರ್ಥದ ಒಂಜಿ ಸಂಖ್ಯೆ ಐತ ಉಳಾಡಿ ಸೇರ್ದುಂಡು. ಅಂಚಾನಗಾರ ಒಂಜಿ ಪವಿತ್ರమైన ಒಂಜಿ ದಿನಲಂದು ಮಾತೆರೆಗಳ ಸ್ಮರಣೆ ದೀವಡನಂಚಿನ ಒಂಜಿ ತಾರೀಖುಲಂದು ಈ ಒಂಜಿ ಸಂದರ್ಭದ ಸೇರ್ನಂಚಿನ ಮಾತೆರೆಗಳ ದೇವರ ಎಡ್ಡೆ ಪುದಿ ಪಾವನು ದೇವರ ಪ್ರಾರ್ಥನೆ ಮಂತೊಂದು ಲೋಕಡು ಶಾಂತಿ ನೆಮ್ಮದಿ ನೆಲೆ ಆವಡಂದು ಪಂಡೊಂದು ಸಾಧ್ಯ ಆಂಡೊಂದಾಂಡ ರಾಗ ದ್ವೇಷ ಬೇಡ, ಪ್ರೀತಿ ಭಾವ ಬೇಕು. ಜಗತ್ತಿನ ದಿಂಜಿನಂಚಿನ ರಾಗದ್ವೇಷದ ವಿಷಯಗಳು ಮಾತ್ರ ದೂರ ಆದ ಪ್ರೀತಿ ಭಾವಗಳು ನಮ್ಮ ಮಾತ್ರ ದಿಂಜಿದ ಬರಡು ಒಂದು ಪ್ರಾರ್ಥನೆ ಮಲ್ತೊಂದು.
तेन मे सबलावाप्तिर्भवेज्जन्मनि जन्मनि।
इदं पत्
त्वं मया देव स्थापितं पुरतस्तव तेन मे सबलावाप्तिर्भवेज्जन्मनि जन्मनि।
ॐ याः
फलिनीर्या अफला पुष्पायाश्च पुष्पिणीः बृहस्पतिप्रसूतास्तानो मुञ्चन्त्वगुंहसः।
अयं गुडो मया
मया देव स्थापितः पुरतस्तव तेन मे सबलावाप्तिर्भवेज्जन्मनि जन्मनि।
इदं पुष्पं मया
मया देव स्थापितं पुरतस्तव तेन मे सबलावाप्तिर्भवेज्जन्मनि जन्मनि।
इतः पूर्वं
प्राणबुद्धिदेहधर्माधिकारतः जाग्रत्स्वप्नसुषुप्त्यवस्थासु वाचा कर्मणा हस्ताभ्यां पद्भ्यामुदरेण शिष्टा यत्स्मृतं यत्कृतं यदुक्तं यद्दत्तं यदाचरितं तत्सर्वं ब्रह्मार्पणं भवतु स्वाहा।
ಬ್ರಹ್ಮಣ.
ಪ ಮ ಪ ನಿ ಸ ನಿ ಪ ಮ ಗ ಮ ಗ.